ಎಲ್ಲ ವೀಕ್ಷಕರೇ ಮತ್ತೊಮ್ಮೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Krishi Kalyana ರೈತರ ಏಳಿಗೆ ನಿಮ್ಮ ಗುರಿ ವಾಹಿನಿ. ವೀಕ್ಷಕರೇ, ಕೆಲವು ದಿನಗಳ ಹಿಂದೆ ನಾನು ಮಾರ್ಕೆಟಿಂದ ಒಂದು ಗಿಡವನ್ನು ತಂದಿದ್ದೆ, ಸೇವಂತಿಗೆ ಗಿಡವನ್ನು ತಂದಿದ್ದೆ. ಹತ್ತು ರೂಪಾಯಿ ಕೊಟ್ಟು ಗಿಡವನ್ನು ತಂದಿದ್ದೆ, ಟಿಶ್ಯೂ ಗಿಡ ಆಗಿತ್ತದು. ಆ ಗಿಡ ನಾನು ಒಂದು ಎರಡು ತಿಂಗಳಾದರೂ ಕೂಡ ಏಳ್ತಾನೆ ಇಲ್ಲಾಗಿತ್ತು, ಏಳಗತಿನೇ ತಗೊಳ್ತಿಲ್ಲಾಗಿತ್ತು. ಅದಕ್ಕೆ ಸೆಗಣಿ ಗೊಬ್ಬರ ಹಾಕದೆ, ಮತ್ತೆ ಇಂಗ್ಲೀಷ್ ಗೊಬ್ಬರ ಹಾಕದೆ, ಏನು ಹಾಕಿದ್ರು ಅದು ಸ್ವಲ್ಪ ದೊಡ್ಡದಾಗಿ ಬೆಳೀತು. ಬೆಳೆದ ನಂತರ ಕೆಲವು ಮೊಗ್ಗುಗಳು ಬರುತ್ತೆ, ಅದರಲ್ಲಿ ಕೆಲವು ಮೊಗ್ಗುಗಳು ಉದುರು ಹೋಗುತ್ತೆ, ಮತ್ತೆ ಕೆಲವು ಮೊಗ್ಗುಗಳು ಹೂ ಬಿಡುತ್ತೆ, ಆದ್ರೂ ಕೂಡ ಕುಬ್ಜವಾಗಿ ಬೆಳೀತಾ ಇದ್ವು. ಸೊ ಇದಕ್ಕೆ ಏನು ಮಾಡಬೇಕು ಅಂತ ಹೇಳಿ ನಾನು ಇಂಟರ್ನೆಟ್ ಅಲ್ಲಿ ಸರ್ಚ್ ಮಾಡಿದೆ. ಸರ್ಚ್ ಮಾಡಿದ ನಂತರ ನಂಗೆ ಒಂದು ಒಳ್ಳೆ ಒಂದು ಉಪಾಯ ಸಿಕ್ತು. ಆ ಉಪಾಯವನ್ನು ನಾನು ನನ್ನ ಗಿಡಕ್ಕೆ, ಈ ಒಂದು ಗಿಡಕ್ಕೆ ಒಂದು ಟೆಸ್ಟ್ ಮಾಡಿ ನೋಡಿದೆ ನಾನು ಒಂದೇ ಗಿಡಕ್ಕೆ. ಅದು ಟೆಸ್ಟ್ ಮಾಡಿದ ಒಂದು ಎರಡು ತಿಂಗಳ ನಂತರನೇ ಗಿಡ ನೋಡಿ ಯಾವ ರೀತಿಯಾಗಿ ಬೆಳೆದ್ಕೊಂಡು ಬಿಡ್ತು ನಂದು. ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ ಗಿಡ, ಎಷ್ಟು ಹೂಗಳು ಬಿಟ್ಟಿದ್ದಾವೆ ನೋಡಿ. ಅದೇ ಗಿಡ ಇದು ಹತ್ತು ರೂಪಾಯಿ ಕೊಟ್ಟು ತಂದಿರುವಂತ ಒಂದು ಗಿಡ, ಹಾರ್ಟಿಕಲ್ಚರ್ ಆಫೀಸಿಂದ ಹತ್ತು ರೂಪಾಯಿ ಕೊಟ್ಟು ತಂದಿರುವಂತ ಒಂದು ಗಿಡ. ಅದಕ್ಕೆ ಹೂಗಳು ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾವೆ ಹೂಗಳು ನೋಡಿ. ಈ ಒಂದು ಸಂಚಿಕೆಯನ್ನ ನಿಮ್ಮ ಜೊತೆ ಹಂಚ್ಕೊಳ್ಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ತುಂಬಾ ಜನರು ಟೆರಿಸ್ ಅಲ್ಲಿ ಗಾರ್ಡನ್ ಮಾಡಿರ್ತಾರೆ ಅಥವಾ ತರಕಾರಿ ಗಿಡವನ್ನು ನೆಟ್ಟಿರ್ತಾರೆ. ಅವರಿಗೂ ಕೂಡ ಒಂದು ಯೂಸ್ ಆಗಲಿ ಅಂತ ಹೇಳಿ ನನಗೂ ಕೂಡ ತುಂಬಾ ಕ ಬೇಜಾರಲ್ಲಿದ್ದಾವಾಗ ಈ ಒಂದು ಉಪಾಯ ನನಗೆ ತುಂಬಾ ಯೂಸ್ಫುಲ್ ಆಯಿತು. ಸೊ ಹಾಗಾಗಿ ಇದೇ ಉಪಯೋಗ, ಇದೇ ಒಂದು ಉಪಯೋಗ ಮತ್ತೆ ಜನರಿಗೆ ಆಗಲಿ ಅಂತ ಹೇಳಿ ಈ ಒಂದು ಸಂಚಿಕೆನ ಮಾಡ್ತಿದ್ದೀನಿ ವೀಕ್ಷಕರೇ. ಅವರು ಏನ್ ಮಾಡಿದ್ರಪ್ಪ ಅಂತ ಹೇಳಿದ್ರೆ, ಇಂಥ ಒಂದು ಬಾಟಲ್ಸ್ಗಳನ್ನ ಕಟ್ ಮಾಡಿ ಅವರವರ ಗಿಡಗಳ ಅಡಿಯಲ್ಲಿ ಹೀಗೆ ಹೂತು ಹಾಕಿಟ್ಟಿದ್ರು. ಅರ್ಧಕ್ಕೆ ಹೂತು ಹಾಕಿರ್ತಾರೆ. ಆ, ಇದು ತೆಂಗಿನ ಒಂದು ನಾರನ್ನು ಹಾಕಿಟ್ಟಿದ್ದೆ ನಾನು, ತೇವಾಂಶ ಇರಲಿ ಅಂತ ಹೇಳಿ. ನೋಡಿ ಈ ರೀತಿಯಾಗಿ ತರಕಾರಿ ಸಿಪ್ಪೆ ಅಥವಾ ನಾ ಏನೇ ಒಂದು ತರಕಾರಿ ಇದ್ರೆ, ನಾವು ಟೊಮೆಟೊ ಕೊಯ್ದ್ರೆ ಟೊಮೆಟೊ ಒಂದು ವೇಸ್ಟ್, ಕೊಳ್ತಿರೋ ಒಂದು ಟೊಮೆಟೊ ಇದ್ರೆ ಅದ್ರ ಹಾಕ್ಬೋದು, ಬಾಳೆಹಣ್ಣೆ ಸಿಪ್ಪೆ ಹಾಕ್ಬೋದು, ಈರುಳ್ಳಿ ಸಿಪ್ಪೆ ಒಂದು ತುಂಬಾ ಒಳ್ಳೇದು, ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆನ ಇದರಲ್ಲಿ ಹಾಕ್ಬೋದು. ಅಥವಾ ನೋಡಿ ಇದು ಸೌತೆಕಾಯಿ ಸಿಪ್ಪೆ ಇದೆ ಇದರಲ್ಲಿ, ಅಥವಾ ಇದು ಕೊತ್ತಂಬರಿ ಸೊಪ್ಪಿನ ಒಂದು ದಂಟು, ಅದರ ಬೇರು ಕೂಡ ಇದರಲ್ಲಿ ಏನೇ ತರಕಾರಿ ಇದ್ರು ನಾವು ಇದರಲ್ಲಿ ಹಾಕಿಡಬೇಕು. ಹಾಕಿಟ್ಟ ನಂತರ ನೀರನ್ನ ಇದರಿಂದನೇ ಪೂರೈಕೆ ಮಾಡಬೇಕು. ಏನು ಈ ಬಾಟಲ್ ಇರುತ್ತೆ ಇದ್ರ ಒಳಗಡೆಯಿಂದನೇ ನೀರನ್ನ ಪೂರೈಕೆ ಮಾಡಬೇಕು. ಈ ಬಾಟಲು ಕಟ್ ಮಾಡೋದು ಕೂಡ ಒಂದು ವಿಶೇಷ ರೀತಿಯಲ್ಲಿ ಕಟ್ ಮಾಡಬೇಕು. ಅದರ ಬುಡಕ್ಕೂ ಕೂಡ ವಿಶೇಷವಾದ ರೀತಿಯ ಕಟ್ಟನ್ನು ಅದ್ ಅದಕ್ಕೆ ಹಾಕಬೇಕು. ಆ ಕಟ್ಟನ್ನು ಹೇಗೆ ಹಾಕಬೇಕು, ಹೇಗೆ ತಯಾರು ಮಾಡಬೇಕು, ಮತ್ತು ಯಾವೆಲ್ಲ ಅಂಶಗಳನ್ನ ಅದರಲ್ಲಿ, ಯಾವೆಲ್ಲ ಪದಾರ್ಥಗಳನ್ನ ಅದರಲ್ಲಿ ಹಾಕಿದರೆ ಉತ್ತಮ ರೀತಿಯಲ್ಲಿ ಇದೇ ರೀತಿಯಾದಂಥ ಹೂವುಗಳನ್ನು ಪಡ್ಕೊಳ್ಬೋದು ಅಂತ ನಿಮಗೆ ಹೇಳ್ತೇನೆ. ಕೇವಲ ಹೂವಿನ ಗಿಡಕ್ಕೆ ಅಷ್ಟೇ ಅಲ್ಲ ವೀಕ್ಷಕರೇ, ಇದು ಇದನ್ನು ನಾವು ತರಕಾರಿ ಗಿಡಗಳಿಗೆ, ಟೆರಿಸ್ ಮೇಲೆ ತರಕಾರಿ ಗಿಡಗಳಿಗೂ ಕೂಡ, ಅಥವಾ ನಮ್ಮ ಮನೆ ಹಿತ್ತಲಲ್ಲಿ ಕೈತೋಟಗಳಿಗೂ ಕೂಡ ನೀವು ಇದನ್ನ ಬಳಕೆ ಮಾಡ್ಬೋದು ವೀಕ್ಷಕರೇ. ಇನ್ನು ಬನ್ನಿ ವೀಕ್ಷಕರೇ, ಇದು ಹೇಗೆ ಮಾಡಬೇಕು ಅಂತ ಮತ್ತೊಂದು ಬಾಟಲನ್ನು ನಿಮಗೆ ಮಾಡಿ ತೋರಿಸ್ತೇನೆ. ಆ್ಯಕ್ಚುಲಿ ನಾನು ಒಂದೇ ಬಾಟಲಿಗೆ ಮಾಡಿದ್ದು. ನಾನು ನೋಡಿರುವಂಥ ವಿಡಿಯೋದಲ್ಲಿ ಎಲ್ಲ ಗಿಡಗಳ ಕುಂಡಲದಲ್ಲಿ ಚಿಕ್ಕ ಚಿಕ್ಕ ಬಾಟಲ್ನ ಕಟ್ ಮಾಡಿ ಅವರು ಇಟ್ಟಿದ್ದಾರೆ. ಬನ್ನಿ ಇವಾಗ ನಿಮಗೆ ಹೇಳ್ತೇನೆ ಇದರಿಂದ ಏನೆಲ್ಲ ಉಪಯೋಗ ಇದೆ, ಇದು ಹೇಗೆ ಮಾಡಬೇಕು ಅಂತ ನಿಮಗೆ ತೋರಿಸ್ತೇನೆ.
ವೀಕ್ಷಕರೇ, ನನಗೆ ಬೇಕಾಗಿರುವಂಥದ್ದು ಒಂದು ಬಾಟಲು, ಒಂದು ಹೆಕ್ಸೋ ಬ್ಲೇಡು ಮತ್ತು ತರಕಾರಿಯ ವೇಸ್ಟ್. ವೀಕ್ಷಕರೇ, ಇವಾಗ ಇದನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೇನೆ ವೀಕ್ಷಕರೇ. ಇಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ಕಟ್ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಹೋಲ್ಗಳನ್ನು ಹಾಕ್ಕೊಳ್ಬೇಕು. ನೀವು ಇಲ್ಲಿ ಕೆಲವು ಹೋಲ್ಗಳನ್ನು ಹಾಕೋಬೇಕು. ಅಥವಾ ಹೋಲೆಲ್ಲ ಹಾಕಿಲ್ಲ ಅಂತ ಹೇಳಿದ್ರು ಕೂಡ ಇಲ್ಲೂ ಕೂಡ ಹೋಲ್ ಹಾಕಬೇಕು. ಹೋಲ್ ಬೇಡ ಅಂತ ಹೇಳಿದ್ರೆ ನಾವು ಈ ರೀತಿಯಾಗಿ ಕಟ್ಟನ್ನು ಹಾಕ್ಬೋದು ನೋಡಿ. ನೋಡಿ, ಈ ರೀತಿಯಾಗಿ ಕಟ್ಟನ್ನು ಹಾಕ್ಬೇಕು ನಾವು. ನೋಡಿ, ಈ ರೀತಿ ಕಟ್ ಹಾಕಬೇಕು. ಹೀಗೆ ಕಟ್ ಹಾಕೋದಿದ್ರು ಕೂಡ ಹೀಗೆ ಕಟ್ ಹಾಕ್ಬೋದು. ನೋಡಿ, ಈ ರೀತಿಯಾಗಿ ಕೂಡ ನೀವು ಕಟ್ ಹಾಕ್ಬೋದು ಈ ರೀತಿ. ನೋಡಿ, ಈ ರೀತಿ ಕಟ್ ಮಾಡಿ ನೋಡಿ, ಇಷ್ಟು ಕಟ್ ಮಾಡಿದರೆ ಸಾಕು. ಮತ್ತೆ ಇಲ್ಲಿ ಬೇಕಾದರೆ ನೀವು ಹೋಲ್ ಹಾಕ್ಬೋದು, ಬೇಡ ಅಂತ ಹೇಳಿದ್ರೆ ಹೋಲ್ ಹಾಕ್ತಿದ್ರು ಕೂಡ ಅಡ್ಡಿಲ್ಲ. ನೀವು ನಾನು ಸ್ವಲ್ಪ ಕಟ್ ಮಾಡ್ತೇನೆ ಈ ರೀತಿಯಾಗಿ. ಚಿಕ್ಕ ಚಿಕ್ಕ ಹೋಲ್ ಹಾಕಿದರೆ ಸಾಕಾಗುತ್ತೆ. ಮೊಳೆ ಬಿಸಿ ಮಾಡಿ ಹೋಲ್ ಹಾಕಿದ್ರು ಕೂಡ ಅಡ್ಡಿಲ್ಲ. ನೋಡಿ, ಈ ರೀತಿಯಾಗಿ ಒಂದೆರಡು ಮೂರು ಹೋಲ್ ಹಾಕಿದ್ದೇನೆ. ಇದಕ್ಕೆ ಮೊಸರನ್ನು ಹಾಕಿದ್ದೇನೆ. ಇವಾಗ ಇಲ್ಲಿ ಕಟ್ ಮಾಡ್ಕೊಳ್ತೇನೆ ನಾನು. ಈ ಬಾಟಲ್ನ ಕಟ್ ಮಾಡಿದವಾಗ ಈ ಕ್ಯಾಪನ್ನು ಪೂರ್ತಿಯಾಗಿ ತೆಗಿಬೇಡಿ ನೀವು. ಈ ಕ್ಯಾಪು ಈ ರೀತಿಯಾಗಿ ಬಿಟ್ಟಿಡಬೇಕು. ಇದನ್ನು ನಾವು ತರಕಾರಿ ವೇಸ್ಟ್ ಇದರಲ್ಲಿ ಹಾಕಿದ ನಂತರ ಇದನ್ನು ಈ ರೀತಿಯಾಗಿ ಸರಿಯಾಗಿ ಮುಚ್ಚಿಬಿಡಬೇಕು. ಯಾಕೆ ಮುಚ್ಚಬೇಕಂತ ಹೇಳಿದರೆ, ಇದು ಗೊಬ್ಬರವಾಗಿ ಪರಿವರ್ತನೆ ಆಗುವಾಗ ಇದರಲ್ಲಿ ಘಾಟ್ ಇರುತ್ತೆ. ಈ ಘಾಟು ಹೊರಗಡೆ ಹೋಗಬಾರ್ದು, ಗಿಡಕ್ಕೆ ಡೈರೆಕ್ಟಾಗಿ ಹೋಗಬೇಕು. ಗಿಡಕ್ಕೆ ಡೈರೆಕ್ಟಾಗಿ ಹೋಗೋದ್ರಿಂದ ಉತ್ತಮವಾದ ಒಂದು ಗಿಡಕ್ಕೆ ಪೋಷಕಾಂಶಗಳು ಸಿಗುತ್ತೆ. ಈ ಘಾಟು ಹೊರಗಡೆ ಹೋದರೆ ಗ್ಯಾಸ್ ಅದು, ಆ ಗ್ಯಾಸ್ ಹೊರಗಡೆ ಹೋದರೆ ಗಿಡಕ್ಕೆ ಅಷ್ಟೊಂದು ಇಫೆಕ್ಟ್ ಬೀಳೋದಿಲ್ಲ. ಸೊ ಹಾಗಾಗಿ ಈ ಮುಚ್ಚಳವನ್ನು ಕಟ್ಟಬೇಕು. ಮತ್ತೆ ಇದರಿಂದ ವಾಸನೆ ಬರುವ ಒಂದು ಸಂದರ್ಭಗಳು ಇರುತ್ತೆ ತರಕಾರಿ ಕೊಳೆತ ನಂತರ. ಅದು ಕೂಡ ಮನೆಯ ಹಿತ್ತಲು, ಮನೆ ಟೆರಿಸ್ ಅಥವಾ ಮನೆ ಬಾಗಿಲ ಆದ್ರೆ ವಾಸನೆ ಬರಬಾರ್ದು ಅಂತ ಹೇಳಿ ಈ ಒಂದು ಮುಚ್ಚಳ ಮುಚ್ಚಳನ್ನು ಮುಚ್ಚಬೇಕಾಗುತ್ತೆ ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ಮುಚ್ಚಳನ್ನು ನಾವು ಮುಚ್ಚಿಡಬೇಕು. ಸೊ ಇವಾಗ ಇದು ರೆಡಿ ಆಯ್ತು. ಇವಾಗ ಇದರಲ್ಲಿ ನಾನು ತರಕಾರಿ ವೇಸ್ಟನ್ನು ಹಾಕ್ತೇನೆ. ಈ ರೀತಿಯಾಗಿ ತರಕಾರಿ ವೇಸ್ಟು ನೀವು ಇಂತಹ ತುಂಬ ಬಾಟಲ್, ನಿಮ್ಮಲ್ಲಿ ಎಷ್ಟು ಗಿಡಗಳಿದ್ದಾವೆ ಅಷ್ಟು ಬಾಟಲ್ಗಳನ್ನ ನೀವು ರೆಡಿ ಮಾಡಿ ಒಂದೊಂದು ಗಿಡದ ಅಡಿಯಲ್ಲಿ ಒಂದೊಂದು ಬಾಟಲ್ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ನಿಮ್ಮ ಹತ್ರ ಇಷ್ಟು ತರಕಾರಿ ವೇಸ್ಟ್ ಇಲ್ಲ ಅಂತ ಹೇಳಿದ್ರೆ ಬಾಟಲ್ ರೆಡಿ ಮಾಡಿ ಇಟ್ಕೊಳ್ಳಿ, ನೀವು ಗಿಡದ ಅಡಿಯಲ್ಲಿ ಹಾಕಿ ಇಟ್ಕೊಳ್ಳಿ. ಆದರೆ ನಿಮ್ಮ ಹತ್ರ ಯಾವಾಗ ತರಕಾರಿ ವೇಸ್ಟ್ ಸಿಗುತ್ತೆ, ಡೈಲಿ ತರಕಾರಿನ ಯೂಸ್ ಮಾಡೇ ಮಾಡ್ತೀರಾ, ಈರುಳ್ಳಿ ಆಗಲಿ ಟೊಮೆಟೊ ಆಗಲಿ ಏನೇ ಯೂಸ್ ಮಾಡೇ ಮಾಡ್ತೀರಾ, ಎಷ್ಟೆಷ್ಟು ನಿಮಗೆ ಇಷ್ಟು ಒಂದಿನಕ್ಕೆ ಎಷ್ಟು ವೇಸ್ಟ್ ಸಿಕ್ಕರೂ ಕೂಡ ಸಾಕಾಗುತ್ತೆ. ಅದನ್ನು ಡೈರೆಕ್ಟಾಗಿ ಒಂದು ಬಾಟಲಲ್ಲಿ ಹಾಕ್ತಾ ಹೋಗಿ, ಒಂದು ಬಾಟಲ್ ಫುಲ್ ಮಾಡಿಬಿಡಿ. ಹಾಗೆ ಡೈಲಿ ಕೆಲವು ಸ್ವಲ್ಪ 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 ವೇಸ್ಟನ್ನೇ ಇದರಲ್ಲಿ ತುಂಬ್ತಾ ಹೋದರೆ ನೀವು ತುಂಬ ಚೆನ್ನಾಗಾಗುತ್ತೆ. ಇದು ನ್ಯಾಚುರಲಿ ಗಿಡಗಳಿಗೆ ಎನ್ ಪಿ ಕೆಯನ್ನು ಕೊಡುತ್ತೆ ವೀಕ್ಷಕರೇ. ಇಷ್ಟು ಮಾಡಿ ನೀವು ಗಿಡಗಳ ಅಡಿಯಲ್ಲೇ ಹಾಕಿದ್ರು ಕೂಡ ಆಗುತ್ತೆ. ಇನ್ನೂ ನಿಮಗೆ ಉತ್ತಮವಾದಂಥ ಒಂದು ಇಫೆಕ್ಟ್ ಬೇಕಪ್ಪ ಅಂತ ಹೇಳಿದ್ರೆ ನೀವು ಇದರಲ್ಲಿ ನೀವು ಬೆಲ್ಲವನ್ನು ಸ್ವಲ್ಪ ಬೆಲ್ಲ ಇಷ್ಟಿಷ್ಟು ತುಂಡು ಬೆಲ್ಲವನ್ನು ಹಾಕಬೇಕಾಗುತ್ತೆ. ಮತ್ತು ಗಿಡಗಳಿಗೆ ಕ್ಯಾಲ್ಸಿಯಂ ಕೂಡ ತುಂಬ ಇಂಪಾರ್ಟೆಂಟು. ಕೆಲವೊಬ್ಬರು ಏನು ಮೊಟ್ಟೆಯ ಕವಚವನ್ನು ಹಾಕಿದ್ದಾರೆ, ಮೊಟ್ಟೆ ಕವಚ ಹಾಕಿದ್ರೆ ಅಷ್ಟು ಇಫೆಕ್ಟಿವ್ ಆಗೋದಿಲ್ಲ. ಒಂದು ಚಾಕ್ ಪೀಸಿನ ತುಂಡು, ಒಂದು ಏನು ಇಡೀ ಚಾಕ್ ಪೀಸ್ ಇರುತ್ತೆ, ಅದರ ಒಂದು ತುಂಡನ್ನು ಕೂಡ ಇದರಲ್ಲಿ ಹಾಕಿದ್ರೆ ಸಾಕಾಗ್ಬಿಡುತ್ತೆ ವೀಕ್ಷಕರೇ. ಹಾಗೆ ಕೂಡ ಡೈಲಿ ಅಂತೂ ನಿಮ್ಮಲ್ಲಿ ಚಹಾ ಮಾಡೇ ಮಾಡ್ತೀರಾ, ಆ ಚಹಾ ಪುಡಿ ಸೋಸಿರುವಂಥ ಒಂದು ಚಹಾ ಪುಡಿ ಇರುತ್ತೆ, ಆ ಚಹಾ ಪುಡಿಯನ್ನು ಕೂಡ ನೀವು ಇದರಲ್ಲಿ ಹಾಕಬಹುದು. ಹಾಕಿದ್ರೆ ಉತ್ತಮ. ಈ ಮೂರನ್ನ ಒಂದು ಬಾಟ್ಲಲ್ಲಿ ಹಾಕಿದ್ರೆ ನೀವು ಉತ್ತಮ ರೀತಿಯಲ್ಲಿ ಎನ್ ಪಿ ಕೆ, ಉತ್ತಮ ಗುಣಮಟ್ಟದ ಒಂದು ಎನ್ ಪಿ ಕೆ ನಿಮಗೆ ಸಿಗುತ್ತೆ. ಹಾಗೆ ಕೂಡ ಈರುಳ್ಳಿ ಸಿಪ್ಪೆ, ಈರುಳ್ಳಿ ಸಿಪ್ಪೆ ಕೂಡ ತುಂಬಾ ಇಂಪಾರ್ಟೆಂಟು. ಅದು ಆದಷ್ಟು ಗಿಡಗಳಿಗೆ ಕೊಡುವಂತ ಒಂದು ಪ್ರಯತ್ನ ಮಾಡಿ ವೀಕ್ಷಕರೇ. ನೋಡಿ, ಈ ರೀತಿಯಾಗಿ ಇದರಲ್ಲಿ ಹಾಕಬೇಕು. ನೀವು ನೀರನ್ನು ಕೊಡುವಾಗ ಇದರಿಂದನೇ ನೀರು ಕೊಡಿ. ಕ್ರಮೇಣ ಇದು ಕೊಳೆತು ಒಂದು ರೀತಿ ಕೆಂಪು ಕಲರ್ ರೀತಿಯ ಒಂದು ನೀರು ಬಿಡುತ್ತೆ. ಆ ನೀರೇ ಒಂದು ಉತ್ತಮ ಒಂದು ಗಿಡಗಳಿಗೆ ಗೊಬ್ಬರ ವೀಕ್ಷಕರೇ. ಎನ್ ಪಿ ಕೆ ಯುಕ್ತವಾದಂಥ ಒಂದು ನೀರು, ಆ ನೀರು ಈ ಗಿಡಗಳಿಗೆ ಬಂತು ಅಂತ ಹೇಳಿದ್ರೆ ತುಂಬಾ ಉತ್ತಮವಾಗಿ ಗಿಡಗಳು ಬೆಳೀತವೆ. ಹಣ್ಣಿನ ಗಿಡ ಆಗ್ಲಿ, ಹೂವಿನ ಗಿಡ ಆಗ್ಲಿ, ತರಕಾರಿ ಗಿಡ ಆಗ್ಲಿ ಉತ್ತಮ ರೀತಿಯಲ್ಲಿ ಬೆಳೀತವೆ ವೀಕ್ಷಕರೇ. ಇದನ್ನ ಒಯ್ದು ಯಾವುದೇ ಒಂದು ಗಿಡಗಳ ಇಂಥ ಚಿಕ್ಕ ಚಿಕ್ಕ ಬಾಟಲ್, ಅರ್ಧ ಲೀಟರ್ ನೀರಿನ ಬಾಟಲು ಇಂಥ ಕುಂಡಲಗಳಿಗೆ ಸ್ಟಾ ಸಾಕಾಗುತ್ತೆ. ಮತ್ತೆ ಇಂಥ ದೊಡ್ಡ ದೊಡ್ಡ ಬಾಟ್ಲ್ ಇರುತ್ತಲ್ಲ, ಒಂದೊಂದು ಲೀಟರಿನ ಬಾಟಲು, ದೊಡ್ಡ ಕುಂಡಲದಲ್ಲಿ ಸ್ವಲ್ಪ ದೊಡ್ಡ ಮರ ಆಗಿರುವಂಥ ಗಿಡಗಳನ್ನ ನೀವು ನೆಟ್ಟಿರ್ತೀರಲ್ಲ ಅಂತ ಇದರಲ್ಲಿ ಹಾಕ್ಬೋದು. ಮತ್ತೆ ಇನ್ನು ದೊಡ್ಡ ಕುಂಡಲ ಕುಂಡದಲ್ಲಿ ಅಡಿಕೆ ಮರದ ಟೈಪ್ ಶೋ ಗಿಡ ಇರುತ್ತಲ್ಲ ಅಂತ ಗಿಡ, ಅಥವಾ ಮತ್ತೆ ದೊಡ್ಡ ದೊಡ್ಡ ಗಿಡ ಇದ್ರೆ ಎರಡು ಲೀಟರ್ ನೀರಿನ ಬಾಟಲಿಗೆ ಈ ರೀತಿಯಾಗಿ ನೀವು ಮಾಡಿ ಇದನ್ನ ಗಿಡಗಳ ಅಡಿಯಲ್ಲಿ ಹಾಕೋದು. ಇದನ್ನ ಡೈರೆಕ್ಟ್ ಆಗಿ ಈಗ ಗಿಡದ ಒಂದು ಅಡಿಯಲ್ಲಿ ಇಷ್ಟಿಷ್ಟು ಹೋಗಿದ್ರೆ ಸಾಕಾಗುತ್ತೆ. ಮತ್ತೆ ಈ ಮುಚ್ಚಳವನ್ನ ಸರಿಯಾಗಿ ಪ್ಯಾಕ್ ಮಾಡಿ ಹಾಕ್ಬೇಕಾಗುತ್ತೆ ವೀಕ್ಷಕರು ಈ ರೀತಿಯಾಗಿ.
ಈ ರೀತಿಯಾಗಿ ಪ್ಯಾಕ್ ಮಾಡಿ ಬಂದ್ ಮಾಡಿಬಿಡ್ಬೇಕು. ಇಷ್ಟಿಷ್ಟು ನೀವು ಹುಗಿದ್ರೆ ಸಾಕಾಗುತ್ತೆ, ಫುಲ್ ಹುಗಿಬೇಕಂತ ಇಲ್ಲ. ಅರ್ಧ ಅರ್ಧ ಹುಗಿದು ಡೈಲಿ ಇದರಲ್ಲಿ ನೀರು ಹಾಕಿದ್ರೆ ಒಂದು ಹದಿನೈದು ದಿನ ಅಂತೂ ಬೇಕು ಇದು ಕೊಳೆತು ಇದರಿಂದ ಗೊಬ್ಬರ ಹೊರಗೆ ಬರಲಿಕ್ಕೆ ವೀಕ್ಷಕರೇ. ಇವಾಗ ನಿಮಗೆ ತುಂಬಾ ಕಾಣಿಸ್ತಾ ಇದೆ, ಕ್ರಮೇಣ ಇದು ಗೊಬ್ಬರವಾಗಿ ಪರಿವರ್ತನೆ ಆಗ್ತಾ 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 ಇದು ಸ್ವಲ್ಪ ಆಗಿ ಅಲ್ಲೇ ಕರಗಿ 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 ಇದರಿಂದ ಗೊಬ್ಬರದ ನೀರು ಬಿಟ್ಟು ಇದು ಫುಲ್ ಕಡಿಮೆ ಆಗುತ್ತೆ, ಮತ್ತೆ ನೀವು ಫಿಲಪ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಸೊ ಹಾಗಾದ್ರೆ ಇವತ್ತಿನ ಸಂಚಿಕೆ ನಿಮಗೆ ಹೇಗೆ ಅನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಬೇರೆ ಬೇರೆ ಕೃಷಿ ಪದ್ಧತಿ, ಬೇರೆ ಬೇರೆ ಕೃಷಿ ವಿಧಾನ, ಬೇರೆ ಬೇರೆ ಐಡಿಯಾವನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇರ್ತೇವೆ. ನೀರಾವರಿ ಪದ್ಧತಿ ಬಗ್ಗೆ ಕೂಡ ಮಾಹಿತಿಯನ್ನು ಹಾಕ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ ವೀಕ್ಷಕರೇ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾರಿ, ಖುಷಿಯಾಗಿರಿ. Take care, bye.